ಏನು ಪ್ರಕರಣ ಇವತ್ತು ಮಾಧ್ಯಮದಲ್ಲಿ ಬಂದಿದೆ, ಅದರ ಬಗ್ಗೆ ಎಲ್ಲ ಫೈಲ್ಸ್ನ ನಾವು ನೋಡಿ ಒಂದು ಸ್ಪಷ್ಟೀಕರಣ ಕೊಡಬೇಕಂತ ಹೇಳಿ ಈ ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದೀವಿ. ಇದರಲ್ಲಿ ಒಟ್ಟು ಆ ಕ್ಷೇತ್ರ ಏನಿದೆ, ಮಾಲ್ಕಿ ಜಮೀನು 19 ಎಕರೆ ಇತ್ತು. 20-25 ವರ್ಷ ಮುಂಚೆ ತಾಲೂಕ್ ಪಂಚಾಯಿತಿಯಿಂದ ಅಲ್ಲಿ ಜನರಿಗೋಸ್ಕರ ವಸತಿ ಯೋಜನೆ ಅಡಿಯಲ್ಲಿ ಮನೆಗಳು ಕಟ್ಟಲಿಕ್ಕೆ ಸರಿಸುಮಾರು 6 ಎಕರೆ ಖರೀದಿ ತಾಲೂಕ್ ಪಂಚಾಯಿತಿಯಿಂದ ಮಾಲ್ಕಿ ಜಮೀನು ಖರೀದಿ ಮಾಡಲಾಗಿದೆ. ಜನರಿಗೆ ಅಲ್ಲಿ ವಿತರಣೆ ಮಾಡಿ ಹೋಗಿ ಮನೆಗಳು ಕಟ್ಟುವಾಗ ಆ ಟೋಟಲ್ 19 ಎಕರೆ ಕ್ಷೇತ್ರದಲ್ಲಿ 6 ಎಕರೆ ಏನು ಖರಾಬಿತ್ತು, ಅದು ಗುಡ್ಡದ ಮೇಲೆ ಸ್ವಲ್ಪ ಲೆವೆಲ್ ಜಮೀನಿತ್ತು. ಎಲ್ಲರೂ ಅಲ್ಲಿ ಹೋಗಿ ಮನೆ ಕಟ್ಕೊಂಡಿದ್ದಾರೆ, ಸ್ವಲ್ಪ ಗಟ್ಟಿ ಇದೆ ಅಲ್ಲಿ ಮಣ್ಣು ಅಂತ ಹೇಳಿ. ಈಗ ಫೈನಲಿ ನಾವು ಸರ್ವೇನಲ್ಲಿ ನೋಡುವಾಗ ಎಲ್ಲಿ ಅವರು ಖರೀದಿ ಮಾಡಿದ್ದಾರೆ ಆ ಒಂದು ಕ್ಷೇತ್ರ ಬಿಟ್ಟು ಬೇರೆ ಖರಾಬ್ ಕ್ಷೇತ್ರದಲ್ಲಿ ಹೋಗಿ ಕಟ್ಕೊಂಡಿದ್ದಾರೆ ಅಂತ ಹೇಳಿ ಒಂದು 2-3 ವರ್ಷ ಮುಂಚೆ ನಮಗೆ ಮಾಹಿತಿ ಬಂತು. ಆವಾಗ ಆಸ್ತಿನಲ್ಲಿ ಹದ್ಬಸ್ತು ಫಿಕ್ಸ್ ಮಾಡಿ ಕೊಡೋಣ ಅಂತ ಹೇಳಿ DDLRರಿಂದ ಮತ್ತು ಎಲ್ಲರಿಂದ ರೆಕಮೆಂಡೇಶನ್ ಬಂದಾಗ ಆವಾಗ ಜಿಲ್ಲಾಧಿಕಾರಿಯವರ ಕಚೇರಿಯಿಂದ ಈ ಹದ್ಬಸ್ತು ಸರಿಪಡಿಸಲಿಕ್ಕೆ ಅದನ್ನು ಸಕ್ರಮ ಮಾಡಿ ಆವಾಗ ಕೊಟ್ಟಿದ್ದಾರೆ. ಅಖರಾಬ್ ಜಮೀನಲ್ಲಿ ನಾವು ಪರಿವರ್ತನೆ ಮಾಡಬಹುದು, ಅದು ಡೀಮ್ಡ್ ಕನ್ವರ್ಟ್ ಆಗಿಬಿಡುತ್ತೆ. ಯಾವಾಗ ಸರ್ಕಾರ ಹೋಗಿ ತಾಲೂಕ್ ಪಂಚಾಯತ್ ಅಂದ್ರೆ ಅದನ್ನು ಒಂದು ಸರ್ಕಾರನೇ, ಅಲ್ಲಿ ಹೋಗಿ ಮನೆಗಳು ಕಟ್ಟುವಾಗ ಅದು ರೆಗ್ಯುಲರೈಸ್ ಆಗಿಬಿಡುತ್ತೆ. ಆ ನಿಟ್ಟಿನಲ್ಲಿ ಈಗ ಇರೋ ಆ 6 ಎಕರೆ ಖರಾಬ್ ಜಮೀನಲ್ಲಿ ಎಲ್ಲ ಸರಿಪಡಿಸಿ ಜಿಲ್ಲಾಧಿಕಾರಿಯವರ ಕಚೇರಿಯಿಂದ ಸರಿಪಡಿಸ್ಕೊಂಡು DDLRಯಿಂದ ರಿಪೋರ್ಟ್ ತರಿಸ್ಕೊಂಡು ಆವಾಗ ಆ ಕ್ರಮವನ್ನು ತಗೊಂಡಿದ್ದಾರೆ. ಸೊ ಈಗ ಪಾಯಿಂಟ್ ಏನಿದೆ ಅಂದರೆ, ಮಾಲ್ಕಿ ಜಮೀನಿರೋ 6 ಎಕರೆ ಬದಲಾಗಿ ಎಲ್ಲಿ ಅಖರಾಬ್ ಅದನ್ನು ಮಾಲ್ಕಿ ಜಮೀನು ಅವರಿಗೆ ಆ ಕ್ಷೇತ್ರದಲ್ಲಿ ಹೋಗಿ ಕಟ್ಟುವಾಗ RTCನಲ್ಲಿ ಆ ಒಂದು ತಿದ್ದುಪಡಿ ಏನಿದೆ ಹಂಗೆ ಅನಿಸ್ತಾ ಇದೆ. ಪುನಃ ಅದನ್ನು ಒಂದು ಸತಿ ಫೈಲ್ ಪರಿಶೀಲನೆ ಮಾಡ್ತೀನಿ. ಮಾಡಿಬಿಟ್ಟು ಏನಾದರೂ ಅದರಲ್ಲಿ ಲೋಪದೋಷ ಏನಾದರೂ ಕಂಡು ಬಂದಿದೆ ಅಂದರೆ ಅಷ್ಟು ದೊಡ್ಡ ವಿಚಾರ ಏನಿಲ್ಲ, ಬರೀ ಟೆಕ್ನಿಕಲ್ ಇಶ್ಯೂ ಇದೆ, ಅದನ್ನು ಸಾಲ್ವ್ ಮಾಡೋಣ. Okay, actually it is not a big issue, it's a very small issue. ಇಷ್ಟೇ ಅದು, ಕಂಪ್ಲೀಟ್ಲಿ ಮಾಲ್ಕಿ ಜಮೀನು, it's a small issue.